ಹಾಯ್, ಹಲೋ, ನಮಸ್ಕಾರ. Welcome to Creating Wonders. ಕನ್ನಡದ ಬಿರುದುಗಳು ಮತ್ತು ಬಿರುದಾಂಕಿತರನ್ನು ಕುರಿತು ವಿಡಿಯೋ ಮಾಡಿದ್ದೀನಿ, ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಿಕವಿ ಪಂಪ, ವರಕವಿ Da Ra Bendre, ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಕರ್ನಾಟಕ ಸಂಗೀತ ಪಿತಾಮಹ ಪುರಂದರದಾಸರು, ಚುಟುಕುಗಳ ಬ್ರಹ್ಮ ದಿನಕರ ದೇಸಾಯಿ, ದಾನ ಚಿಂತಾಮಣಿ ಅತ್ತಿಮಬ್ಬೆ. ಕರ್ನಾಟಕ ಪ್ರಹಸನ ಪಿತಾಮಹ ಟಿ ಪಿ ಕೈಲಾಸಂ, ನಾಟಕರತ್ನ ಗುಬ್ಬಿ ವೀರಣ್ಣ, ಕನ್ನಡ ಕುಲ ಪುರೋಹಿತ ಆಲೂರು ವೆಂಕಟರಾಯರು, ಕನ್ನಡದ ಕೋಗಿಲೆ ಪಿ ಕಾಳಿಂಗರಾವ್, ಅಭಿನವ ಪಂಪ ನಾಗಚಂದ್ರ, ಕಾದಂಬರಿ ಪಿತಾಮಹ ಗಳಗನಾಥ, ಕವಿ ಚಕ್ರವರ್ತಿ ರನ್ನ, ಉಭಯ ಚಕ್ರವರ್ತಿ ಪೊನ್ನ, ಪ್ರೇಮ ಕವಿ ಕೆ ಎಸ್ ನರಸಿಂಹಸ್ವಾಮಿ, ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ, ರಗಳೆಯ ಕವಿ ಹರಿಹರ, ಹರಿದಾಸ ಪಿತಾಮಹ ಶ್ರೀಪಾದರಾಯರು. ಕನ್ನಡದ ಭಾರ್ಗವ ಕೆ ಶಿವರಾಮ ಕಾರಂತ, ಚಲಿಸುವ ನಿಘಂಟು ಡಿ ಎಲ್ ನರಸಿಂಹಾಚಾರ್, ಕನ್ನಡದ ಕಣ್ವ ಬಿ ಎಂ ಶ್ರೀ, ಸಣ್ಣ ಕಥೆಗಳ ಜನಕ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಸಂಗೀತ ಗಂಗಾದೇವಿ ಗಂಗೂಬಾಯಿ ಹಾನಗಲ್, ಚಲಿಸುವ ವಿಶ್ವಕೋಶ ಕೆ ಶಿವರಾಮ ಕಾರಂತ. ಕನ್ನಡದ ವರ್ಡ್ಸ್ವರ್ತ್ ಕುವೆಂಪು, ಕಾದಂಬರಿ ಸಾರ್ವಭೌಮ ಅ ನ ಕೃಷ್ಣರಾಯರು, ಕರ್ನಾಟಕದ ಕೇಸರಿ ಗಂಗಾಧರರಾವ್ ದೇಶಪಾಂಡೆ, ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿ, ಕನ್ನಡದ ದಾಸಯ್ಯ ಶಾಂತಕವಿ, ತ್ರಿಪದಿ ಚಕ್ರವರ್ತಿ ಸರ್ವಜ್ಞ, ಸಂತಕವಿ ಪುತಿನ, ಕರ್ನಾಟಕದ ಮಾರ್ಟಿನ್ ಲೂಥರ್ ಬಸವಣ್ಣ, ಕನ್ನಡದ ಕಬೀರ ಶಿಶುನಾಳ ಶರೀಫ, ವಚನಶಾಸ್ತ್ರ ಪಿತಾಮಹ ಫ ಗು ಹಳಕಟ್ಟಿ, ಯಲಹಂಕ ನಾಡಪ್ರಭು ಕೆಂಪೇಗೌಡ.
ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸ, ಷಟ್ಪದಿಯ ಬ್ರಹ್ಮ ರಾಘವಾಂಕ, ಕನ್ನಡದ ಮಾರ್ತಾಂಡ ಕುವೆಂಪು, ಕನ್ನಡದ ಶೇಕ್ಸ್ಪಿಯರ್ ಕಂದಗಲ್ ಹನುಮಂತರಾಯ. ಧನ್ಯವಾದಗಳು.